ಇಲ್ಲಿಯವರೆಗೆ. ಆದರೆ ಯಾರಿಂದಲೂ ಸೋಲದ ಅವನನ್ನು ಗಾಯಗೊಳಿಸಲು ಅದಿತಿಯ ಕಣ್ಣುಗಳೇ ಸಾಕಾಗಿದ್ದವು. ಅದು ಸದ್ಯಕ್ಕೆ ಓರೆಯಾಗಿ ಅಭಿನವನ ಮೇಲೆ ಹೋಗುತ್ತಿತ್ತು. ಏಕೆಂದರೆ ಅದಿತಿ ಕನ್ನಡಿಯಲ್ಲಿ ನಿಂತು ತನ್ನ ಕಣ್ಣುಗಳಿಗೆ ಕಾಡಿಗೆ ಹಾಕುತ್ತಿದ್ದಳು ಮತ್ತು ಅಭಿನವ್ ಒಂದು ಕಡೆ ನಿಂತು ತನ್ನ ಬಟ್ಟೆಗಳನ್ನು ಧರಿಸುತ್ತಿದ್ದನು. ಅವನ ಎದೆ ಇನ್ನು ಬಟ್ಟೆಯಿಲ್ಲದೆ ಇತ್ತು ಮತ್ತು ಕೆಳಗೆ ಪ್ಯಾಂಟ್ ಧರಿಸಿದ್ದನು. ಅದಿತಿಯ ಗಮನ ತನ್ನನ್ನು ತಾನೇ ಸಿದ್ಧಪಡಿಸಿಕೊಳ್ಳುವುದಕ್ಕಿಂತ ಅಭಿನವನನ್ನು ನೋಡುವ ಕಡೆಗೆ ಹೆಚ್ಚಿತ್ತು ಮತ್ತು ಅಭಿನವ್ ಕೂಡ ಇದನ್ನು ಗಮನಿಸುತ್ತಿದ್ದನು. ಅವನು ಸುಮ್ಮನೆ ಅದಿತಿಯ ಹತ್ತಿರ ಬಂದನು ಮತ್ತು ಅಭಿನವನ ಆಲೋಚನೆಗಳಲ್ಲಿ ಕಳೆದು ಹೋಗಿದ್ದ ಅದಿತಿಗೆ ಈ ವಿಷಯದ ಬಗ್ಗೆ ಗಮನವಿರಲಿಲ್ಲ. ಮುಂದುವರಿದ ಭಾಗ. ಅಭಿನವ್ ಆಕೆಯ ಕೈಯಿಂದ ಕಾಡಿಗೆಯ ಡಬ್ಬಿ ತೆಗೆದುಕೊಂಡಾಗ ಆಕೆ ದಿಗ್ಭ್ರಮೆಗೊಂಡಳು. ಅಭಿನವ್ ತನ್ನ ಬೆರಳಿನಿಂದ ಡಬ್ಬಿಯಿಂದ ಕಾಡಿಗೆ ತೆಗೆದುಕೊಂಡು ತನ್ನ ಕಿವಿಯ ಹಿಂದೆ ಹಚ್ಚಿಕೊಂಡು, ನಿನ್ನ ಕಣ್ಣುಗಳು ನನ್ನ ಮೇಲೆ ಹೀಗೆ ನೆಟ್ಟಿದ್ದರೆ ನನಗೆ ದೃಷ್ಟಿ ತಗುಲುತ್ತದೆ, ಹಾಗಾಗಿ ನಾನೇ ಕಪ್ಪು ಬೊಟ್ಟು ಇಟ್ಟುಕೊಳ್ಳುತ್ತಿದ್ದೇನೆ ಎಂದನು. ಅವನ ಮಾತಿಗೆ ಅದಿತಿ ಕೋಪದಿಂದ ಅವನನ್ನು ನೋಡಿದಳು. ಆದರೆ ಅಭಿನವ್ ನಕ್ಕನು. ಇದರಿಂದ ಆಕೆ ಇನ್ನಷ್ಟು ಕೆರಳಿದಳು ಮತ್ತು ಅಲ್ಲಿಂದ ಹೊರಡಲು ಹೋದಳು. ಆದರೆ ಅಭಿನವ್ ಅವಳ ಕೈ ಹಿಡಿದು ಅವಳನ್ನು ತಡೆದು ತನ್ನ ಕಡೆಗೆ ತಿರುಗಿಸಿ ಅವಳ ಕಣ್ಣುಗಳನ್ನೇ ನೋಡುತ್ತಾ ಅವಳ ಕಿವಿಯ ಹಿಂದೆಯೂ ಬೊಟ್ಟು ಇಟ್ಟು, ನಿನ್ನ ಕಣ್ಣುಗಳು ಗಾಯಗೊಳಿಸುತ್ತವೆ, ಆದ್ದರಿಂದ ನನ್ನ ಪ್ರಾಮಾಣಿಕತೆಯು ಸುಮ್ಮನಿರುವುದಿಲ್ಲ, ನಿನ್ನ ಸೌಂದರ್ಯ ನನ್ನೊಳಗಿನ ಪ್ರೇಮಿಯಿಂದ ಆಹ್ವಾನಿಸದೇ ಇರಲಾರದು ಎಂದನು. ಅವನ ಮಾತನ್ನು ಕೇಳಿ ಅದಿತಿ ತನ್ನ ನಗುವನ್ನು ತಡೆಯಲು ಪ್ರಯತ್ನಿಸುತ್ತಿದ್ದಳು. ಆದರೆ ಅವಳಿಂದ ತಡೆಯಲು ಸಾಧ್ಯವಾಗಲಿಲ್ಲ. ಅಭಿನವ್ ಕಣ್ಣುಗಳಿಗೆ ಕಪ್ಪು ಬೊಟ್ಟು ಇಟ್ಟುಕೊಂಡೇ, ಆದರೆ ಈ ನಗುವನ್ನು ನಾನೇ ತೆಗೆದುಕೊಳ್ಳಬೇಕು ಎಂದನು ಮತ್ತು ಅವಳ ತುಟಿಗಳನ್ನು ತನ್ನ ತುಟಿಗಳಿಂದ ಚುಂಬಿಸಿದನು. ಸ್ವಲ್ಪ ಸಮಯದ ನಂತರ ಇಬ್ಬರು ಸಿದ್ಧರಾಗಿ ಕೆಳಗೆ ಬಂದು ಉಪಹಾರ ಸೇವಿಸಿ ಮನೆಯಿಂದ ಹೊರಟರು. ಅಭಿನವ್ಗೆ ಕಚೇರಿಗೆ ಹೋಗಬೇಕಿತ್ತು ಮತ್ತು ಅದಿತಿಗೆ ಅವಳ ಕಾಲೇಜಿಗೆ ಹೋಗಬೇಕಿತ್ತು. ಅಭಿನವ್ ಅದಿತಿಯೊಂದಿಗೆ ಅವಳ ಅಂಗರಕ್ಷಕರನ್ನು ಸಹ ಕಳುಹಿಸಿದನು. ಅದಿತಿ ಅವನನ್ನು ಬೇಡ ಎಂದು ಹೇಳಿದಳು. ಆದರೆ ಈ ಬಾರಿ ಅಭಿನವ್ ಒಪ್ಪಿಕೊಳ್ಳಲಿಲ್ಲ. ಆದರೆ ಅದಿತಿ ಒಂದು ವಿಷಯಕ್ಕೆ ಅವನನ್ನು ಒಪ್ಪಿಸಿದ್ದಳು. ಅದು ಅವಳ ಎಲ್ಲ ಅಂಗರಕ್ಷಕರು ಅವಳಿಂದ ಸ್ವಲ್ಪ ದೂರದಲ್ಲಿ ಇರಬೇಕು. ಅವಳ ಅಂಗರಕ್ಷಕರು ಅವಳನ್ನು ಹಿಂಬಾಲಿಸುತ್ತಿದ್ದಾಗ ಅವಳಿಗೆ ಕಿರಿಕಿರಿಯಾಗುತ್ತಿತ್ತು. ಅದಿತಿ ಕಾಲೇಜು ಕ್ಯಾಂಪಸ್ ಪ್ರವೇಶಿಸಿದಳು ಮತ್ತು ಕಾರಿನಿಂದ ಇಳಿದು ತನ್ನ ತರಗತಿಗಳ ಕಡೆಗೆ ನಡೆದಳು. ಆದರೆ ದಾರಿಯಲ್ಲಿ ಒಬ್ಬ ಹುಡುಗನಿಗೆ ಅವಳು ಡಿಕ್ಕಿ ಹೊಡೆದಳು. ಅದರಿಂದ ಅವಳು ಎಡವಿದಳು. ಆದರೆ ಆ ಹುಡುಗ ಅದಿತಿಯ ಕೈ ಹಿಡಿದು ಅವಳು ಬೀಳದಂತೆ ತಡೆಯುತ್ತಾನೆ. ಆ ಹುಡುಗ ಅದಿತಿಯ ಕೈಯನ್ನು ತನ್ನ ಕೈಯಲ್ಲಿ ತುಂಬಾ ಬಿಗಿಯಾಗಿ ಹಿಡಿದಿದ್ದನು. ಅದಿತಿ ಸುಧಾರಿಸಿಕೊಂಡ ನಂತರವೂ ಅವನು ಅವಳ ಕೈಯನ್ನು ಬಿಡಲಿಲ್ಲ. ಆದ್ದರಿಂದ ಅದಿತಿ ತನ್ನ ಕೈಯನ್ನು ಅವನಿಂದ ಎಳೆದುಕೊಂಡಳು. ಧನ್ಯವಾದಗಳು ಎಂದು ಅದಿತಿ ಹೇಳಿ ಬೇಗನೆ ಮುಂದೆ ಸಾಗಿದಳು. ಆದರೆ ಆ ಹುಡುಗ ಹಿಂತಿರುಗಿ ಅದಿತಿಯ ಕಡೆಗೆ ನೋಡುತ್ತಾ ಸ್ವಲ್ಪ ನಕ್ಕನು. ಅದಿತಿ ಅವನ ಕಣ್ಣುಗಳಿಂದ ಮರೆಯಾದಾಗ ಅವನು ಕೂಡ ಮುಂದೆ ಸಾಗಿದನು. ಆದರೆ ಮತ್ತೆ ಅವನು ಕಪ್ಪು ಸೂಟ್ ಧರಿಸಿದ್ದ ಹುಡುಗನಿಗೆ ಡಿಕ್ಕಿ ಹೊಡೆದನು ಮತ್ತು ಈ ಬಾರಿ ಆ ಹುಡುಗ ಜೋರಾಗಿ ಕಿರುಚಿದನು. ಏಕೆಂದರೆ ಅವನ ಸಂಪೂರ್ಣ ಕೈ ಸುಟ್ಟು ಹೋಗಿತ್ತು. ಅವನು ತುಂಬಾ ಜೋರಾಗಿ ಅಳುತ್ತಿದ್ದನು ಮತ್ತು ನೋವಿನಿಂದ ನರಳುತ್ತಿದ್ದನು. ಅಳುತ್ತಾ ಅವನು ನೆಲದ ಮೇಲೆ ಕುಳಿತನು. ಅವನ ಅಳು ಕೇಳಿ ಸುತ್ತಮುತ್ತಲ ವಿದ್ಯಾರ್ಥಿಗಳು ಅಲ್ಲಿ ಸೇರಿದರು. ಆ ಹುಡುಗನ ಕೈ ನೋಡಿ ಎಲ್ಲರ ಕಣ್ಣುಗಳು ಆಶ್ಚರ್ಯದಿಂದ ಅರಳಿದವು. ಏಕೆಂದರೆ ಅವನ ಕೈ ಮೇಲೆ ಆಸಿಡ್ ಬಿದ್ದಿತ್ತು. ಎಲ್ಲರೂ ಆ ಹುಡುಗನನ್ನು ಹುಡುಕಲು ಪ್ರಾರಂಭಿಸಿದರು. ಆದರೆ ಆ ಹುಡುಗ ಅಲ್ಲಿಂದ ಮಾಯವಾಗಿದ್ದನು. ದೂರದವರೆಗೂ ಅವನ ನೆರಳು ಇರಲಿಲ್ಲ.
ದೀವಾನ್ಗಿ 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 ತೂ ಮೇರಿ ದೀವಾನ್ಗಿ ಹಾಡು ಕೇಳಿಸುತ್ತಿತ್ತು ಮತ್ತು ಒಬ್ಬ ಹುಡುಗ ಕಣ್ಣು ಮುಚ್ಚಿ ಸೋಫಾದ ಮೇಲೆ ಕುಳಿತಿದ್ದನು. ಕೈ ಬೆರಳುಗಳಿಂದ ಟೇಬಲ್ ಮೇಲೆ ಒಂದು ಟ್ಯೂನನ್ನು ನುಡಿಸುತ್ತಿದ್ದನು. ಅದಿತಿ ತರಗತಿಗೆ ಬಂದಾಗ ರೀಚಾ ಅವಳನ್ನು ಭೇಟಿಯಾದಳು. ರೀಚಾ ಅವಳು ಇಷ್ಟು ದಿನ ಏಕೆ ಬಂದಿಲ್ಲ ಎಂದು ಕೇಳಿದಳು. ಆದರೆ ಅದಿತಿ ಏನೋ ನೆಪ ಹೇಳಿ ವಿಷಯವನ್ನು ತಪ್ಪಿಸಿದಳು. ಸ್ವಲ್ಪ ಸಮಯದ ನಂತರ ಅವರ ತರಗತಿಗಳು ಪ್ರಾರಂಭವಾದವು ಮತ್ತು ಇಬ್ಬರು ಅಧ್ಯಯನದಲ್ಲಿ ನಿರತರಾದರು. ಆದರೆ ರೀಚಾ ಅವರ ಗಮನ ಅಧ್ಯಯನಕ್ಕಿಂತ ಹೆಚ್ಚಾಗಿ ತನ್ನ ಫೋನ್ ಮೇಲೆ ಇತ್ತು. ಅದಿತಿ ಯಾವಾಗ ಅವಳನ್ನು ನೋಡಿದರೂ ನಗುತ್ತಿದ್ದಳು. ಗೆಳೆಯ ಗೆಳತಿಯ ನಡುವೆ ಒಂದು ವಿಭಿನ್ನ ಸಂಬಂಧ ಇರುತ್ತದೆ. ಒಬ್ಬರಿಗೊಬ್ಬರು ಮಾತನಾಡುವ ಕುತೂಹಲ ಎಷ್ಟು ಇರುತ್ತದೆ ಅಲ್ಲವೇ? ಆದರೆ ಅಭಿನವನ ನೆನಪು ಬಂದಾಗ ಅವಳ ಮುಖ ಬೇಸರವಾಯಿತು. ಅವನು ಅವಳ ಪತಿಯಾಗಿದ್ದರೂ ಅವರ ಸಂಬಂಧ ಮುಂದೆ ಹೋಗುತ್ತಿರಲಿಲ್ಲ. ಒಂದು ವೇಳೆ ಅವಳಿಗೆ ಗೆಳೆಯ ಇದ್ದಿದ್ದರೆ ಏನಾಗುತ್ತಿತ್ತು ಎಂದು ಅವಳು ಯೋಚಿಸಿದ್ದಳು. ಅವಳು ಒಂದು ಚುಂಬನಕ್ಕಾಗಿ ಕಾಯಬೇಕಾಗುತ್ತಿತ್ತು. ಅವನು ಮುಂಗೋಪಿಯಾಗಿದ್ದರೂ ಮುದ್ದಾಗಿದ್ದಾನೆ, ಆದರೆ ಅವನ ಪ್ರೀತಿಯು ಕಂತುಗಳಲ್ಲಿ ಸಿಗುತ್ತದೆ. ಅವಳು ಮನಸ್ಸಿನಲ್ಲಿ ಹೇಳಿಕೊಂಡು ನಕ್ಕಳು ಮತ್ತು ತನ್ನ ಫೋನ್ನಲ್ಲಿ ಅಭಿನವನ ಚಿತ್ರಗಳನ್ನು ನೋಡಲು ಪ್ರಾರಂಭಿಸಿದಳು. ಅವನ ಸುಂದರ ಚಿತ್ರಗಳನ್ನು ನೋಡಿದ ತಕ್ಷಣ ಅದಿತಿಯ ಮುಖದಲ್ಲಿ ನಗು ಮೂಡಿತು. ಇದ್ದಕ್ಕಿದ್ದಂತೆ ಅವಳು ನೋಡಿದಾಗ ಅವಳ ಕಣ್ಣು ರೀಚಾ ಮೇಲೆ ಬಿದ್ದಿತು. ಅವಳು ಅವಳ ಫೋನನ್ನು ನೋಡುತ್ತಿದ್ದಳು. ಏನಾಯಿತು ಎಂದು ಅವಳು ಕೇಳಿದಳು. ಅದಕ್ಕೆ ರೀಚಾ ಬೇಸರದಿಂದ, ಅಯ್ಯೋ, ನಿಜವಾಗಿಯೂ ನಿನ್ನ ಗೆಳೆಯ ತುಂಬಾ ಆಕರ್ಷಕವಾಗಿದ್ದಾನೆ. ನೇರವಾಗಿ ನೋಡಿದಾಗಲೂ ಕಣ್ಣುಗಳನ್ನು ತೆಗೆಯಲು ಸಾಧ್ಯವಾಗುವುದಿಲ್ಲ ಮತ್ತು ಈಗ ಫೋನ್ನಲ್ಲಿ ನೋಡಿದಾಗಲೂ ಕಣ್ಣುಗಳನ್ನು ತೆಗೆಯಲು ಸಾಧ್ಯವಾಗುತ್ತಿಲ್ಲ ಎಂದಳು. ಆದ್ದರಿಂದ ನೋಡಿ ಮೇಡಮ್, ಯಾರು ಬೇಡ ಎಂದು ಹೇಳಿದ್ದಾರೆ. ಈಗ ಆತ ನನ್ನವನು ಮಾತ್ರ. ಆದರೆ ಕಣ್ಣುಗಳನ್ನು ತಂಪಾಗಿಸಿಕೊಳ್ಳುವುದರಲ್ಲಿ ಯಾವುದೇ ತಪ್ಪಿಲ್ಲ ಎಂದು ಹೇಳುತ್ತಾ ಅದಿತಿ ನಕ್ಕಳು. ಆದರೆ ರೀಚಾ ಅವರ ಕಣ್ಣುಗಳು ಇನ್ನೂ ಗಂಭೀರವಾಗಿದ್ದವು ಮತ್ತು ಅಭಿನವ್ ಮತ್ತು ಅದಿತಿಯ ಚಿತ್ರದಲ್ಲಿ ಕೇವಲ ಅಭಿನವ್ ಮೇಲೆ ಮಾತ್ರ ನೆಟ್ಟಿದ್ದವು. ಸ್ವಲ್ಪ ಸಮಯದ ನಂತರ ಇಬ್ಬರು ತರಗತಿಯಿಂದ ಹೊರಗೆ ಬಂದಾಗ ಸೋನಿಯಾ ಅವಳನ್ನು ಭೇಟಿಯಾದಳು. ಸೋನಿಯಾ ತನ್ನ ವರ್ತನೆಗಾಗಿ ಕ್ಷಮೆಯಾಚಿಸಿದ್ದಳು. ಆದರೆ ಆ ಕ್ಷಮೆಯಾಚನೆ ಎಷ್ಟು ಸತ್ಯ ಮತ್ತು ಎಷ್ಟು ಸುಳ್ಳು ಎಂದು ಈಗ ಏನನ್ನು ಹೇಳಲು ಸಾಧ್ಯವಿಲ್ಲ. ಮುಂದಿನ ತರಗತಿಗೆ ಸ್ವಲ್ಪ ಸಮಯವಿತ್ತು. ಆದ್ದರಿಂದ ಮೂವರು ಕ್ಯಾಂಟೀನ್ ಕಡೆಗೆ ಹೋದರು. ಅಲ್ಲಿ ಅಕ್ಷಯ್ ಮತ್ತು ಅವನ ಗುಂಪು ಈಗಾಗಲೇ ಕುಳಿತಿದ್ದರು. ಅದಿತಿಯನ್ನು ನೋಡಿ ಮೋನ ಮುಖ ಗಂಟಿಕ್ಕಿದಳು. ಆದರೆ ಅಕ್ಷಯ್ ಅವಳನ್ನು ಕಠಿಣವಾಗಿ ನೋಡಿದನು. ಅದರ ನಂತರ ಅವಳು ಶಾಂತವಾಗಿ ಕುಳಿತಳು ಮತ್ತು ಈ ವಿಷಯವನ್ನು ಅದಿತಿ ಕೂಡ ಗಮನಿಸಿದಳು. ಕಾಲೇಜಿನಲ್ಲಿ ಅಭಿನವ್ ಮತ್ತು ಅವನ ಗುಂಪಿನ ಪ್ರಭಾವ ಎಷ್ಟು ಇತ್ತು ಎಂದರೆ ಅವರು ಕ್ಯಾಂಟೀನಲ್ಲಿ ಕುಳಿತಾಗ ಯಾರೂ ಅಲ್ಲಿಗೆ ಬರುತ್ತಿರಲಿಲ್ಲ. ಆದರೆ ಇವೆಲ್ಲ ವಿಷಯಗಳು ಗೊತ್ತಿಲ್ಲದೆ ಅದಿತಿ ಮತ್ತು ಅವಳ ಸ್ನೇಹಿತರು ಕ್ಯಾಂಟೀನ್ಗೆ ಬಂದಿದ್ದರು. ಸೋನಿಯಾ ಅದಿತಿಗೆ ಹಿಂತಿರುಗುವಂತೆ ಕೈ ಸನ್ನೆ ಮಾಡಿದಳು. ಆದರೆ ಅದಿತಿ ಅವಳ ಕೈ ಹಿಡಿದು ಮುಂದೆ ಹೋದಳು ಮತ್ತು ಅವಳ ಈ ಕಾರ್ಯವು ಅಕ್ಷಯನ ಮುಖದಲ್ಲಿ ಒಂದು ಸಣ್ಣ ನಗು ತರಿಸಿತು. ಅದಿತಿಗೆ ಅಕ್ಷಯನ್ನು ಎದುರಿಸುವುದು ದೊಡ್ಡ ವಿಷಯವಾಗಿರಲಿಲ್ಲ. ಏಕೆಂದರೆ ಅವಳು ತನ್ನ ಇಡೀ ಜೀವನವನ್ನು ಯಾರ ಜೊತೆ ಕಳೆಯಲು ಬಯಸುತ್ತಾಳೆ? ಆತನಿಗಿಂತ ದೊಡ್ಡ ಗೂಂಡ ಈ ಜಗತ್ತಿನಲ್ಲಿ ಬೇರೆ ಯಾರೂ ಇಲ್ಲ. ಆದ್ದರಿಂದ ಈಗ ಬೇರೆಯವರಿಂದ ಏಕೆ ಭಯಪಡಬೇಕು? ಅವರು ತಮ್ಮ ಆರ್ಡರ್ ಕೊಟ್ಟರು ಮತ್ತು ಟೇಬಲ್ನಲ್ಲಿ ಬಂದು ಕುಳಿತರು. ಅದಿತಿ ಕುರ್ಚಿಯಲ್ಲಿ ಕುಳಿತ ತಕ್ಷಣ ಅಕ್ಷಯ್ ತನ್ನ ಸ್ಥಳದಿಂದ ಎದ್ದು ಅದಿತಿಯ ಟೇಬಲ್ ಕಡೆಗೆ ಹೋದನು.
ಅವನು ಅವಳ ಮುಂದೆ ಬಂದು ಕುಳಿತಾಗ ಸೋನಿಯಾ ತನ್ನ ಜಾಗದಿಂದ ಎದ್ದಳು. ಅವಳು ಈ ಕಾಲೇಜಿನಲ್ಲಿ ಹಳೆಯವಳಾಗಿದ್ದರಿಂದ ಅವಳು ಅಕ್ಷಯ್ ಮತ್ತು ಅವನ ಸ್ವಭಾವವನ್ನು ಚೆನ್ನಾಗಿ ತಿಳಿದಿದ್ದಳು. ಅದಿತಿ ಮೊದಲು ಅಕ್ಷಯ್ ಕಡೆಗೆ ನಂತರ ಸೋನಿಯಾ ಕಡೆಗೆ ನೋಡಿದಳು ಮತ್ತು ಅವಳಿಗೆ ಮತ್ತೆ ಕುಳಿತುಕೊಳ್ಳಲು ಸನ್ನೆ ಮಾಡಿದಳು. ಅಕ್ಷಯ್ನ ಕಣ್ಣುಗಳು ಅದಿತಿಯ ಮೇಲೆ ಇತ್ತು. ಅವಳು ಈ ರೀತಿ ಅವನ ವಿರುದ್ಧವಾಗಿರುವುದು ಅಕ್ಷಯ್ಗೆ ತುಂಬಾ ಇಷ್ಟವಾಗಿತ್ತು. ಸೋನಿಯಾಳಿಗೆ ಏನು ಮಾಡಬೇಕು, ಯಾರ ಮಾತನ್ನು ಕೇಳಬೇಕು ಮತ್ತು ಯಾರ ಮಾತನ್ನು ಕೇಳಬಾರದು ಎಂದು ತಿಳಿಯುತ್ತಿರಲಿಲ್ಲ. ಅವಳು ಕುಳಿತುಕೊಳ್ಳಲು ಹೋದಳು. ಆದರೆ ಅಕ್ಷಯ್ ಕಣ್ಣು ಸನ್ನೆಯಲ್ಲೇ ಮತ್ತೆ ನಿಲ್ಲುವಂತೆ ಹೇಳಿದನು. ಅದಕ್ಕೆ ಅವಳು ಕುಳಿತುಕೊಳ್ಳಲು ಹೋಗಿ ಮತ್ತೆ ನಿಂತು ಅದಿತಿಯ ಕಡೆಗೆ ನೋಡುತ್ತಾ, ನಾನು ನೀರು ತೆಗೆದುಕೊಂಡು ಬರುತ್ತೇನೆ ಎಂದು ಹೇಳಿ ಅವಳು ಬೇಗನೆ ರೀಚಾಳನ್ನು ಕರೆದುಕೊಂಡು ಅಲ್ಲಿಂದ ಹೊರಟು ಹೋದಳು. ನಿನ್ನನ್ನು ಮೆಚ್ಚಲೇಬೇಕು, ನಿನ್ನ ಈ ವರ್ತನೆ ನಿಜವಾಗಿಯೂ ಜೀವಕ್ಕೆ ಅಪಾಯಕಾರಿ ಎಂದು ಅಕ್ಷಯ್ ಅದಿತಿಯ ಕಡೆಗೆ ನೋಡಿ ನಗುತ್ತಾ ಹೇಳಿದಾಗ ಅದಿತಿ ಕೂಡ ಬಲವಂತವಾಗಿ ನಕ್ಕು, ಪ್ರಶಂಸೆಗೆ ಧನ್ಯವಾದಗಳು, ಆದರೆ ನೀವು ಇಲ್ಲಿ ಕೇವಲ ಪ್ರಶಂಸಿಸಲು ಬಂದಿಲ್ಲ ಅಲ್ಲವೇ ಎಂದಳು. ನಿನ್ನ ಸಮಯ ಪ್ರಜ್ಞೆ ಇನ್ನೂ ಹೆಚ್ಚು ಮೆಚ್ಚುವಂಥದ್ದು. ನನಗೆ ನನ್ನ ಪ್ರಶಂಸೆ ಇಷ್ಟ, ಆದರೆ ನನಗೆ ಇಷ್ಟವಾಗುವ ಜನರಿಂದ ಮಾತ್ರ. ನಿನ್ನ ದೊಡ್ಡ ಗುಣವೆಂದರೆ ನೀನು ಯಾರ ಮುಂದೆಯೂ ಸಿಹಿಯಾಗಿ ಮಾತನಾಡುವುದಿಲ್ಲ. ನಿನ್ನ ಕಠಿಣತೆ ವಿಭಿನ್ನವಾಗಿದೆ ಎಂದು ಅಕ್ಷಯ್ ಹೇಳಿದಾಗ ಅದಿತಿ ಕೆಲವು ಕ್ಷಣ ಅವನ ಕಡೆಗೆ ನೋಡಿ, ನಾನು ಇಲ್ಲಿ ಎಲ್ಲ ವಿದ್ಯಾರ್ಥಿಗಳು ಕಲಿಯಲು ಬರುತ್ತಾರೆ ಎಂದು ಭಾವಿಸಿದ್ದೆ, ಆದರೆ ನಿಮ್ಮ ಮಾತುಗಳನ್ನು ಕೇಳಿದರೆ ನೀವು ವೈಯಕ್ತಿಕವಾಗಿ ಜನರ ಪ್ರಶಂಸೆ ಮಾಡಲು ಇಲ್ಲಿಗೆ ಬರುತ್ತೀರಿ ಎಂದು ಅನಿಸುತ್ತದೆ ಎಂದಳು. ಅವಳ ಮಾತು ಕೇಳಿ ಅಕ್ಷಯ್ ನಕ್ಕು, ಜನರ ಪ್ರಶಂಸೆಯನ್ನು ಜನರು ಮಾಡುತ್ತಾರೆ, ನಾನು ಕೇವಲ ಪ್ರಶಂಸೆಗೆ ಅರ್ಹರಾದವರನ್ನು ಮಾತ್ರ ಪ್ರಶಂಸಿಸುತ್ತೇನೆ. ಆದರೆ ನಾನು ಇಲ್ಲಿ ಕೇವಲ ಪ್ರಶಂಸಿಸಲು ಬಂದಿಲ್ಲ, ಸ್ನೇಹ ಮಾಡಲು ಬಂದಿದ್ದೇನೆ. ನೀನು ನನಗೆ ಇಷ್ಟವಾಗುತ್ತೀಯ ಮತ್ತು ನಾವು ಸ್ನೇಹಿತರಾದರೆ ನಿನಗೂ ತುಂಬ ಲಾಭವಾಗುತ್ತದೆ. ಕಾಲೇಜಿನಲ್ಲಿ ನನ್ನ ಪ್ರಭಾವವನ್ನು ನೀನು ಈಗಾಗಲೇ ನೋಡಿದ್ದೀಯ. ನೀನು ನನ್ನ ಜೊತೆಗಿದ್ದರೆ ಜನರು ನಿನ್ನನ್ನು ನೋಡಿ ಭಯಪಡುತ್ತಾರೆ ಎಂದನು. ನನಗೆ ಯಾರನ್ನು ನೋಡಿ ಭಯಪಡಲು ಬರುವುದೇ ನನಗೆ ಯಾರನ್ನು ನೋಡಿ ಭಯಪಡಲು ಬರುವುದಿಲ್ಲ ಅಥವಾ ಯಾರನ್ನು ಎದುರಿಸಲು ಬರುವುದಿಲ್ಲ. ಮತ್ತು ನಮ್ಮಿಬ್ಬರ ವಿಷಯಕ್ಕೆ ಬಂದರೆ ನಮ್ಮ ನಡುವೆ ಶತ್ರುತ್ವವು ಇರಲು ಸಾಧ್ಯವಿಲ್ಲ ಅಥವಾ ಸ್ನೇಹವೂ ಇರಲು ಸಾಧ್ಯವಿಲ್ಲ. ಏಕೆಂದರೆ ನೀನು ನನ್ನ ಶತ್ರುತ್ವಕ್ಕೆ ಅರ್ಹಳಲ್ಲ ಮತ್ತು ನಿನಗೆ ನನ್ನ ಸ್ನೇಹ ಮಾಡುವ ಅರ್ಹತೆ ಇಲ್ಲ. ಈಗ ದಯವಿಟ್ಟು ಕ್ಷಮಿಸು, ನಾನು ನನ್ನ ತರಗತಿಗೆ ಹೋಗಬೇಕು ಎಂದು ಅದಿತಿ ಹೇಳಿ ಅಲ್ಲಿಂದ ಎದ್ದು ನಿಂತು ಬಾಗಿಲಿನಲ್ಲಿ ನಿಂತಿದ್ದ ಸೋನಿಯಾ ಮತ್ತು ರೀಚಾ ಜೊತೆಗೆ ಹೊರಗೆ ಹೋದಳು. ಅಕ್ಷಯ್ ಅವಳನ್ನು ಹೋಗುವುದನ್ನು ನೋಡುತ್ತಲೇ ಇದ್ದನು. ಮೋನಾ ಅವನ ಬಳಿ ಬಂದು ಅವನ ಭುಜದ ಮೇಲೆ ಕೈ ಹಾಕಿ, ನಿನಗೆ ಅನಿಸುವುದಿಲ್ಲವೇ, ನೀನು ಆ ಹುಡುಗಿಗೆ ತುಂಬ ಮಹತ್ವ ನೀಡುತ್ತಿದ್ದೀಯ, ಅವಳಲ್ಲಿ ಅಂತಹ ವಿಶೇಷ ಏನೂ ಇಲ್ಲ ಎಂದಳು. ಅವಳಲ್ಲಿ ಏನಿದೆ ಎಂದು ನಿನ್ನಂತಹ ಹುಡುಗಿಗೆ ಅರ್ಥವಾಗುವುದಿಲ್ಲ ಎಂದು ಅಕ್ಷಯ್ ಅವಳ ಕೈಯನ್ನು ತನ್ನ ಭುಜದಿಂದ ತೆಗೆದು ಹಾಕಿದಾಗ ಮೋನಾ ಮುಖ ಗಂಟಿಕ್ಕಿ ಅವನ ಕಡೆಗೆ ನೋಡಿದಳು ಮತ್ತು ನಂತರ ನಗುತ್ತಾ, ನಡಿ, ಎಲ್ಲಾದರೂ ಹೊರಗೆ ಹೋಗೋಣ, ಅಲ್ಲಿ ಕೇವಲ ನೀನು ಮತ್ತು ನಾನು ಇರೋಣ, ಸ್ವಲ್ಪ ಸಮಯ ಕಳೆಯೋಣ ಎಂದು ಹೇಳುತ್ತಾ ತನ್ನ ಕೈಗಳನ್ನು ಅವನ ಕುತ್ತಿಗೆಗೆ ಸುತ್ತಿಕೊಂಡಳು ಮತ್ತು ಅವಳ ಆಲೋಚನೆಗಳು ಏನು ಎಂದು ಅವಳ ಮುಖದ ನಗು ಹೇಳುತ್ತಿತ್ತು. ಆದರೆ ಮುಂದಿನ ಕ್ಷಣದಲ್ಲಿ ಅಕ್ಷಯ್ ಬಲವಂತವಾಗಿ ಅವಳ ಕೈಗಳನ್ನು ತನ್ನ ಕುತ್ತಿಗೆಯಿಂದ ತೆಗೆದು, ದಯವಿಟ್ಟು ನನ್ನಿಂದ ಸ್ವಲ್ಪ ದೂರ ಇರು, ಈ ದಿನಗಳಲ್ಲಿ ನೀನು ತುಂಬಾ ಕಿರಿಕಿರಿ ಮಾಡುತ್ತಿದ್ದೀಯ ಎಂದು ಹೇಳಿ ಅಲ್ಲಿಂದ ಹೊರಟು ಹೋದನು. ಅವನ ಗುಂಪು ಮತ್ತು ಮೋನಾ ಕ್ಯಾಂಟೀನಲ್ಲಿಯೇ ನಿಂತಿದ್ದರು. ಅಕ್ಷಯ್ನ ಮನಸ್ಥಿತಿ ಸರಿ ಇರಲಿಲ್ಲ. ಆದ್ದರಿಂದ ಅವನು ಈಗ ಕಾಲೇಜಿನಲ್ಲಿ ನಿಲ್ಲಲಿಲ್ಲ ಮತ್ತು ತನ್ನ ಕಾರನ್ನು ತೆಗೆದುಕೊಂಡು ಹೊರಗೆ ಬಂದನು. ಆದರೆ ಅವನು ಸ್ವಲ್ಪ ಮುಂದೆ ಹೋದ ತಕ್ಷಣ ಒಂದು ಟ್ರಕ್ ತುಂಬಾ ವೇಗವಾಗಿ ಅವನ ಕಡೆಗೆ ಬಂತು.
ಅಕ್ಷಯ್ ಕಷ್ಟಪಟ್ಟು ತನ್ನ ಕಾರನ್ನು ಇನ್ನೊಂದು ಕಡೆಗೆ ತಿರುಗಿಸಿದನು. ಅದರಿಂದ ಅವನು ಬದುಕುಳಿದನು. ಇಲ್ಲವಾದರೆ ಇಂದು ಅವನ ಜೀವನದ ಕೊನೆಯ ದಿನವಾಗುತ್ತಿತ್ತು. ಇದ್ದಕ್ಕಿದ್ದಂತೆ ಕಾರು ತಿರುಗಿದಾಗ ಅವನ ಕಾರು ಮರಕ್ಕೆ ಡಿಕ್ಕಿ ಹೊಡೆಯಿತು ಮತ್ತು ಮರಕ್ಕೆ ಡಿಕ್ಕಿ ಹೊಡೆದ ತಕ್ಷಣ ಅವನ ತಲೆ ಸ್ಟೇರಿಂಗ್ಗೆ ತಗುಲಿತು. ಆ ಟ್ರಕ್ನಲ್ಲಿದ್ದ ಚಾಲಕ ಅವನನ್ನು ಒಮ್ಮೆ ನೋಡಿದನು ಮತ್ತು ನಂತರ ಮತ್ತೆ ಅವನ ಕಡೆಗೆ ಹೋದನು. ಆದರೆ ಜನರ ಗುಂಪು ಸೇರುತ್ತಿರುವುದನ್ನು ನೋಡಿ ಅವನು ಬೇಗನೆ ತನ್ನ ಟ್ರಕ್ಕನ್ನು ಹಿಂದಕ್ಕೆ ತಿರುಗಿಸಿ ಅಲ್ಲಿಂದ ಹೊರಟು ಹೋದನು. ಅದೇ ಸಮಯದಲ್ಲಿ ಅಭಿನವನ ಫೋನ್ಗೆ ಕರೆ ಬಂತು. ಇನ್ನೊಬ್ಬರ ಮಾತು ಕೇಳಿ ಅವನ ಮುಖದಲ್ಲಿ ಆಶ್ಚರ್ಯದ ಭಾವಗಳು ಹೆಚ್ಚಾದವು ಮತ್ತು ಸರಿ, ನಾನು ಈಗ ಆಸ್ಪತ್ರೆಗೆ ಬರುತ್ತೇನೆ ಎಂದನು. ಕಡೆಗೆ ಅವನು ಇಷ್ಟು ಹೇಳಿ ಫೋನ್ ಕಟ್ ಮಾಡಿ ತನ್ನ ಕ್ಯಾಬಿನ್ನಿಂದ ಹೊರಬಂದನು. ಅದಿತಿ ಕಾಲೇಜಿನಲ್ಲಿಯೇ ರೀಚಾ ಮತ್ತು ಸೋನಿಯಾ ಜೊತೆ ಉದ್ಯಾನದಲ್ಲಿ ಕುಳಿತಿದ್ದಳು. ಇದ್ದಕ್ಕಿದ್ದಂತೆ ರೀಚಾ ಫೋನ್ನಲ್ಲಿ ಯಾರೊಂದಿಗೋ ಕೋಪಗೊಂಡಳು ಮತ್ತು ಆ ವ್ಯಕ್ತಿಗೆ ಮತ್ತೆಂದಿಗೂ ಕರೆ ಮಾಡಬೇಡ ಎಂದು ಹೇಳಿ ಫೋನ್ ಕತ್ತರಿಸಿದಳು. ಅದಿತಿ ಅವಳ ಕೋಪಕ್ಕೆ ಕಾರಣ ಕೇಳಿದಾಗ ರೀಚಾ, ಇಂದು ವ್ಯಾಲೆಂಟೈನ್ಸ್ ಡೇ, ಆದರೆ ಅವಳ ಗೆಳೆಯ ಅವಳಿಗೆ ಯಾವುದೇ ಉಡುಗೊರೆ ಕೊಟ್ಟಿಲ್ಲ, ಆದ್ದರಿಂದ ಅವಳು ಅವನ ಮೇಲೆ ಕೋಪಗೊಂಡಿದ್ದಾಳೆ ಮತ್ತು ಆದ್ದರಿಂದ ಅವಳು ಬ್ರೇಕಪ್ ಮಾಡಿಕೊಂಡಿದ್ದಾಳೆ ಎಂದು ಹೇಳಿದಳು. ಅದಿತಿ ಆಶ್ಚರ್ಯದಿಂದ ಅವಳನ್ನು ನೋಡುತ್ತಿದ್ದಳು ಮತ್ತು ಅದೇ ಸಮಯದಲ್ಲಿ ಅವಳ ಮನಸ್ಸಿನಲ್ಲಿ ವ್ಯಾಲೆಂಟೈನ್ಸ್ ಡೇ ಸುತ್ತುತ್ತಿತ್ತು. ಅವಳು ಇದರ ಬಗ್ಗೆ ಕೇಳಿದಾಗ ಸೋನಿಯಾ, ಇದು ವಿಶೇಷವಾಗಿ ದಂಪತಿಗಳಿಗಾಗಿ ಇರುವ ದಿನ ಮತ್ತು ಈ ದಿನ ದಂಪತಿಗಳು ಒಬ್ಬರಿಗೊಬ್ಬರು ಸಂತೋಷ ಪಡುತ್ತಾರೆ ಎಂದು ಹೇಳಿದಳು. ಮತ್ತು ಯಾರಾದರೂ ಯಾರಿಗಾದರೂ ಪ್ರಪೋಸ್ ಮಾಡಬೇಕಾದರೆ ಈ ದಿನ ತುಂಬಾ ವಿಶೇಷವಾಗಿರುತ್ತದೆ ಎಂದು ಅವಳು ಇನ್ನೂ ಅನೇಕ ವಿಷಯಗಳನ್ನು ಹೇಳಿದಳು. ಅದನ್ನು ಕೇಳಿ ಅದಿತಿಯ ಬಾಯಿ ತೆರೆದೇ ಇತ್ತು. ಅಭಿನವ್ ಅವರು ಕೂಡ ನನಗೆ ಏನಾದರೂ ಆಶ್ಚರ್ಯವನ್ನು ನೀಡುತ್ತಾರೆಯೇ? ಈ ಪ್ರಶ್ನೆ ಅವಳ ಮನಸ್ಸಿನಲ್ಲಿ ಸುತ್ತಲೂ ಪ್ರಾರಂಭಿಸಿತು ಮತ್ತು ನಂತರ ಇದ್ದಕ್ಕಿದ್ದಂತೆ ಅವಳ ಮುಖವನ್ನು ಗಂಟಿಕ್ಕಿ, ಅವರ ಆಶ್ಚರ್ಯವನ್ನು ನಾನು ಏನು ಮಾಡಬೇಕು? ನಾನು ಅವರಿಂದ ಏನು ಕೇಳುತ್ತಿದ್ದೇನೆ? ಅದನ್ನು ಅವರು ನೀಡುತ್ತಿಲ್ಲ ಎಂದಳು. ನೀನು ಅವರಿಂದ ಏನನ್ನು ಕೇಳುತ್ತಿದ್ದೀಯಾ ಎಂದು ಸೋನಿಯಾ ಪ್ರಶ್ನಿಸಿದಳು. ಅದಿತಿ ಅಳುತ್ತಾ ಕೂಡ ಜೋರಾಗಿಯೇ ಮಾತನಾಡಿದಳು. ಆದ್ದರಿಂದ ಅವಳಿಗೆ ಸ್ಪಷ್ಟವಾಗಿ ಕೇಳಿಸಿತ್ತು. ಅದಿತಿ ಏನನ್ನಾದರೂ ಹೇಳಲು ಹೋದಳು. ಆದರೆ ಆಗಲೇ ರೀಚಾ ಜೋರಾಗಿ ಕಿರುಚಿ ಸಂತೋಷದಿಂದ, ಬಾಯ್, ನಾನು ಹೋಗುತ್ತಿದ್ದೇನೆ, ನನ್ನ ಗೆಳೆಯನ ಮೆಸೇಜ್ ಬಂದಿದೆ, ಕೊನೆಗೂ ಅವನು ನನಗಾಗಿ ಏನಾದರೂ ಆಶ್ಚರ್ಯವನ್ನು ಯೋಚಿಸಿದ್ದಾನೆ ಎಂದು ಹೇಳಿ ತನ್ನ ಬ್ಯಾಗ್ ತೆಗೆದುಕೊಂಡು ಅಲ್ಲಿಂದ ಓಡಿ ಹೋದಳು. ಆದರೆ ಅದಿತಿ ಏನನ್ನಾದರೂ ಯೋಚಿಸುತ್ತಾ ಅವಳನ್ನು ನೋಡುತ್ತಲೇ ಇದ್ದಳು. ಸೋನಿಯಾ ಅವಳ ಕಡೆಗೆ ನೋಡಿ, ಈಗ ಹೇಳು, ನೀನು ಅಭಿನವ್ ಅವರಿಂದ ಏನನ್ನು ಕೇಳುತ್ತಿದ್ದೀಯಾ ಮತ್ತು ಅವರು ನಿನಗೆ ಏನನ್ನು ನೀಡುತ್ತಿಲ್ಲ ಎಂದಳು. ನನಗೆ ತಿಳಿದ ಮಟ್ಟಿಗೆ ನೀನು ಇಡೀ ಜಗತ್ತನ್ನು ಕೇಳಿದರೆ ಅವನು ಅದನ್ನು ನಿನ್ನ ಕಾಲುಗಳ ಕೆಳಗೆ ತಂದು ಇಡುತ್ತಾನೆ. ಅದೇ ಸಮಸ್ಯೆ, ನನಗೆ ಇಡೀ ಜಗತ್ತು ಬೇಡ, ಕೇವಲ ಅವನ ಪ್ರೀತಿ ಬೇಕು ಎಂದಳು. ಅಂದರೆ ಸೋನಿಯಾ ಆಶ್ಚರ್ಯದಿಂದ ಅವಳನ್ನು ನೋಡುತ್ತಿದ್ದಳು. ಅದಿತಿ ಸ್ವಲ್ಪ ನಕ್ಕಳು. ಅವಳ ಮುಖ ನೋಡಿ ಸೋನಿಯಾ ಸ್ವಲ್ಪ ಮಟ್ಟಿಗೆ ಅರ್ಥ ಮಾಡಿಕೊಂಡಿದ್ದಳು. ಅವಳು ಅದಿತಿಯ ಹತ್ತಿರ ಹೋಗಿ ಅವಳ ಕಿವಿಯಲ್ಲಿ ಏನೋ ಹೇಳಿದಳು. ಅದನ್ನು ಕೇಳಿದ ನಂತರ ಅವಳ ಕಣ್ಣುಗಳಲ್ಲಿ ತಕ್ಷಣ ಒಂದು ಹೊಳಪು ಬಂತು. ಅದೇ ಸಮಯದಲ್ಲಿ ಆಸ್ಪತ್ರೆಯ ತುರ್ತು ವಿಭಾಗದಲ್ಲಿ ಒಬ್ಬ ಹುಡುಗ ಹಾಸಿಗೆ ಮೇಲೆ ಮಲಗಿದ್ದನು. ಅವನ ತಲೆ ಮತ್ತು ಕೈಕಾಲುಗಳಿಗೆ ಪಟ್ಟಿಗಳನ್ನು ಕಟ್ಟಲಾಗಿತ್ತು. ತುರ್ತು ವಿಭಾಗದ ಬಾಗಿಲು ತೆರೆದಾಗ ಅಭಿನವ್ ಒಳಗೆ ಬಂದನು. ಹಾಸಿಗೆಯ ಮೇಲೆ ಮಲಗಿದ್ದ ಹುಡುಗ ಬೇರೆ ಯಾರೂ ಅಲ್ಲ, ಸ್ವಲ್ಪ ಸಮಯದ ಹಿಂದೆ ಅಪಘಾತಕ್ಕೊಳಗಾಗಿದ್ದ ಅಕ್ಷಯ್ ಸಿಂಗಾನಿಯಾ. ಅಭಿನವ್ ಅನ್ನು ತನ್ನ ಮುಂದೆ ನೋಡಿ ಅವನು ಆಶ್ಚರ್ಯಗೊಂಡನು. ಅಭಿನವ್ನ ಮುಖದಲ್ಲಿ ಯಾವುದೇ ಭಾವನೆಗಳಿರಲಿಲ್ಲ.
ಅಕ್ಷಯ್ನ ಜೊತೆ ಅವನ ತಂದೆ ಇದ್ದರು. ಆದರೆ ಸದ್ಯಕ್ಕೆ ಅವರು ಆಸ್ಪತ್ರೆಯ ಔಪಚಾರಿಕತೆಗಳನ್ನು ಪೂರ್ಣಗೊಳಿಸಲು ಹೋಗಿದ್ದರು. ಅಭಿನವ್ ಒಳಗೆ ಬಂದು ಅಕ್ಷಯ್ನ ಹತ್ತಿರ ನಿಂತನು. ಅಕ್ಷಯ್ ಅಭಿನವ್ ಅನ್ನು ಹಿಂದೆ ನೋಡಿದ್ದನು. ಆದರೆ ಅವನಿಗೆ ಅದಿತಿ ಮತ್ತು ಅಭಿನವ್ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಏಕೆಂದರೆ ಅಭಿನವ್ ಯಾವಾಗ ಕಾಲೇಜಿಗೆ ಬಂದಿದ್ದರೂ ಅಕ್ಷಯ್ ಅಲ್ಲಿ ಇರಲಿಲ್ಲ. ನೀವು ಇಲ್ಲಿ ಎಂದು ಅವನು ಕೇಳಿದನು. ಅದಕ್ಕೆ ಅಭಿನವ್ ನಕ್ಕು, ಅಂದರೆ ನೀನು ನನ್ನನ್ನು ಬಲ್ಲೆಯಾ ಎಂದನು. ನಿಮ್ಮನ್ನು ಯಾರು ತಾನೇ ತಿಳಿದಿಲ್ಲ ಎಂದು ಅಕ್ಷಯ್ ಉತ್ತರಿಸಿದನು. ಅಭಿನವನ ಮುಖದಲ್ಲಿ ನಗು ಇನ್ನೂ ಹೆಚ್ಚಾಯಿತು ಮತ್ತು ಅವನು, ನೀನು ನನ್ನನ್ನು ಬಲ್ಲೆಯಾದರೆ ನನ್ನ ಬಗ್ಗೆ ವಿಷಯಗಳನ್ನು ತಿಳಿದಿರುವೆ ಅಲ್ಲವೇ ಎಂದನು. ಹೌದು, ಆದರೆ ನೀವು ಈ ಪ್ರಶ್ನೆಯನ್ನು ಏಕೆ ಕೇಳುತ್ತಿದ್ದೀರಿ? ಅಕ್ಷಯ್ ಕೇಳಿದನು. ನೀನು ನನ್ನ ಬಗ್ಗೆ ವಿಷಯಗಳನ್ನು ಬಲ್ಲೆಯಾದರೆ ಅದಿತಿಯನ್ನು ಹೇಗೆ ತಿಳಿದಿಲ್ಲ? ಏಕೆಂದರೆ ನೀನು ಅವಳನ್ನು ಬಲ್ಲೆಯಾದರೆ ಅವಳನ್ನು ತೊಂದರೆಗೊಳಿಸುವ ಬಗ್ಗೆ ಯೋಚಿಸುತ್ತಲೇ ಇರುತ್ತಿರಲಿಲ್ಲ ಮತ್ತು ಅವಳೊಂದಿಗೆ ಸ್ನೇಹ ಮಾಡುವುದು ಅದು ನೀನು ಭೂಮಿಯಲ್ಲಿ ಇದ್ದುಕೊಂಡು ಚಂದ್ರನನ್ನು ಮುಟ್ಟುವ ಮಾತನ್ನು ಆಡಿದಂತಿದೆ ಎಂದು ಅಭಿನವ್ ಹೇಳಿದನು. ಅಕ್ಷಯ್ಗೆ ಅವನ ಮಾತು ಅರ್ಥವಾಗುತ್ತಿರಲಿಲ್ಲ ಮತ್ತು ತಲೆಗೆ ಹೆಚ್ಚು ಒತ್ತಡ ಹಾಕಿದಾಗ ಅವನು ನೋವಿನಿಂದ ನರಳಲು ಪ್ರಾರಂಭಿಸಿದನು. ಏಕೆಂದರೆ ಅವನ ತಲೆಗೆ ಗಂಭೀರವಾದ ಗಾಯವಾಗಿತ್ತು. ಅವನನ್ನು ನೋಡಿ ಅಭಿನವ್ ತನ್ನ ಕೈಯನ್ನು ನಿಧಾನವಾಗಿ ಅವನ ತಲೆಯ ಮೇಲೆ ಹಾಯಿಸಿ, ಅದಿತಿ ಅದಿತಿ ಅಭಿನವ್ ಖನ್ನಾನಿಂದ ದೂರ ಇರು ಮತ್ತು ಇದು ಸಲಹೆಯಲ್ಲ, ಇದು ಎಚ್ಚರಿಕೆ ಎಂದನು. ತನ್ನ ಮಾತನ್ನು ಹೇಳಿ ಅಭಿನವ್ ಬಾಗಿಲಿನ ಕಡೆಗೆ ತಿರುಗಿದನು ಮತ್ತು ಅವನ ಮಾತನ್ನು ಅರ್ಥ ಮಾಡಿಕೊಂಡ ಅಕ್ಷಯ್ನ ಕಣ್ಣುಗಳು ಆಶ್ಚರ್ಯದಿಂದ ದೊಡ್ಡದಾದವು. ಅವನು ಬೇಗನೆ, ಅಂದರೆ ನನ್ನ ಅಪಘಾತವನ್ನು ನೀವು ಉದ್ದೇಶಪೂರ್ವಕವಾಗಿ ಮಾಡಿಸಿದ್ದೀರಿ ಎಂದನು. ಅವನ ಮಾತು ಕೇಳಿ ಅಭಿನವನ ಹೆಜ್ಜೆಗಳು ನಿಂತವು. ಆದರೆ ಅವನು ತಿರುಗಿ ನೋಡದೆ, ಇದುವರೆಗೆ ನೀನು ಏನು ಮಾಡಿದ್ದೀಯೋ ಅದನ್ನು ನಿನ್ನ ಮುಗ್ಧತೆ ಎಂದು ತಿಳಿದು ನಾನು ಕ್ಷಮಿಸಿದ್ದೇನೆ. ಆದರೆ ನೀನು ನಿನ್ನ ಮಿತಿಯಿಂದ ಹೊರಬಂದರೆ ಇಂತಹ ವಿಷಯಗಳನ್ನು ಮಾಡಿಸಲು ನನಗೆ ಹೆಚ್ಚು ಸಮಯ ಬೇಕಾಗುವುದಿಲ್ಲ. ಮತ್ತು ನೆನಪಿಡು, ಅಭಿನವ್ ಖನ್ನಾ ಅಪಘಾತ ಮಾಡಿಸಿದರೆ ವ್ಯಕ್ತಿ ಆಸ್ಪತ್ರೆಗೆ ಬರುವ ಸ್ಥಿತಿಯಲ್ಲಿ ಇರುವುದಿಲ್ಲ ಎಂದು ಹೇಳಿ ಅಭಿನವ್ ನಿಲ್ಲದೆ ವಾರ್ಡ್ನಿಂದ ಹೊರಬಂದನು. ಆದರೆ ಅಕ್ಷಯ್ ಅವನ ಮಾತುಗಳ ಅರ್ಥವನ್ನು ಅರ್ಥ ಮಾಡಿಕೊಂಡು ಯೋಚಿಸುತ್ತಲೇ ಇದ್ದನು. ಸುಮಾರು ಇಪ್ಪತ್ತೈದು ಇಪ್ಪತ್ತಾರು ವರ್ಷದ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯನ್ನು ನಿರಂತರವಾಗಿ ಹೊಡೆಯುತ್ತಿದ್ದನು. ಅವನು ಕೆಲವೊಮ್ಮೆ ತನ್ನ ಕೈಗಳಿಂದ ಅವನ ತಲೆಗೆ ಒತ್ತುವ ಮೂಲಕ ಹೊಡೆಯುತ್ತಿದ್ದನು ಮತ್ತು ಕೆಲವೊಮ್ಮೆ ಅವನ ಹೊಟ್ಟೆಗೆ ಒದೆಯುತ್ತಿದ್ದನು ಮತ್ತು ಗುದ್ದುತ್ತಿದ್ದನು. ಎದುರಿನ ವ್ಯಕ್ತಿ ಕೆಟ್ಟ ಸ್ಥಿತಿಗೆ ತಲುಪಿದ್ದನು. ಆದರೆ ಆ ವ್ಯಕ್ತಿಗೆ ಅವನ ಮೇಲೆ ಯಾವುದೇ ಕರುಣೆ ಇರಲಿಲ್ಲ. ನಾನು ನಿನಗೆ ಒಂದು ಅಪಘಾತ ಮಾಡಲು ಹೇಳಿದ್ದೆ, ಆದರೆ ನಿನ್ನಿಂದ ಅದು ಕೂಡ ಆಗಲಿಲ್ಲ. ನನ್ನ ರಾಣಿಯೊಂದಿಗೆ ಸ್ನೇಹ ಮಾಡಲು ಯೋಚಿಸಿದ ಆ ಹುಡುಗನನ್ನು ಕೊಲ್ಲಬೇಕಾಗಿತ್ತು. ಆದರೆ ನಿನ್ನಂತಹ ವ್ಯಕ್ತಿಗೆ ಸರಿಯಾಗಿ ಒಂದು ಅಪಘಾತವನ್ನು ಕೂಡ ಮಾಡಲು ಸಾಧ್ಯವಾಗಲಿಲ್ಲ. ಆದ್ದರಿಂದ ಆ ಹುಡುಗ ಬದುಕುಳಿದಿದ್ದಾನೆ ಎಂದು ಅವನು ಹೇಳಿದನು. ಕ್ಷಮಿಸಿ ಬಾಸ್, ದಯವಿಟ್ಟು ನನ್ನನ್ನು ಕ್ಷಮಿಸಿ. ನೀವು ನನಗೆ ಕೇವಲ ಒಂದು ಅವಕಾಶ ಕೊಡಿ ಎಂದು ಆ ವ್ಯಕ್ತಿ ಬೇಡಿಕೊಂಡನು. ಈ ಬಾರಿ ನಾನು ನನ್ನ ಕೆಲಸವನ್ನು ಪೂರ್ಣಗೊಳಿಸಿಯೇ ಹಿಂತಿರುಗುತ್ತೇನೆ ಎಂದು ಆ ವ್ಯಕ್ತಿ ದೈನ್ಯದಿಂದ ಹೇಳಿದಾಗ ಆ ವ್ಯಕ್ತಿ ಕೋಪದಿಂದ ಅವನಿಗೆ ಒದೆಯುತ್ತಾನೆ ಮತ್ತು ನಂತರ ತನ್ನ ಮುಂದಿದ್ದ ಸಿಗರೆಟ್ ಡಬ್ಬಿಯಿಂದ ಒಂದು ಸಿಗರೆಟ್ ತೆಗೆದು ಅದನ್ನು ಹಚ್ಚಿ ಸೇದಲು ಪ್ರಾರಂಭಿಸುತ್ತಾನೆ. ಆ ವ್ಯಕ್ತಿ ಈಗ ಆ ವ್ಯಕ್ತಿಯ ಕಡೆಗೆ ಭರವಸೆಯ ಕಣ್ಣುಗಳಿಂದ ನೋಡುತ್ತಿದ್ದನು. ಬಹುಶಃ ತನ್ನ ಪ್ರಾಣ ಉಳಿದಿದೆ ಎಂದು ಅವನು ಭಾವಿಸಿದನು. ಎದುರಿಗಿದ್ದ ವ್ಯಕ್ತಿ ಅವರನ್ನು ಕ್ಷಮಿಸಿದ್ದಾನೆ ಎಂದು ಭಾವಿಸಿದನು. ಆದರೆ ಮುಂದಿನ ಕ್ಷಣದಲ್ಲಿ ಅವನ ನೋವಿನ ಕಿರುಚಾಟಗಳು ಆ ಕೋಣೆಯಲ್ಲಿ ಪ್ರತಿಧ್ವನಿಸಿದವು. ಏಕೆಂದರೆ ಯಾರೋ ಅವನ ಮೇಲೆ ಪೆಟ್ರೋಲ್ ಸುರಿದು ಜೀವಂತವಾಗಿ ಬೆಂಕಿ ಹಚ್ಚಿದ್ದರು.
ಬೆಂಕಿಯ ಜ್ವಾಲೆಗಳೊಂದಿಗೆ ಆ ವ್ಯಕ್ತಿಯ ಕಿರುಚಾಟಗಳು ಆ ಕೋಣೆಯಲ್ಲಿ ಹರಡುತ್ತಲೇ ಇದ್ದವು. ಈಗ ಆ ವ್ಯಕ್ತಿ ಇನ್ನೊಂದು ಕೈಯ ಕಡೆಗೆ ನೋಡಿ, ಆ ಟ್ರಕ್ಗೂ ಇದೇ ರೀತಿ ಬೆಂಕಿ ಹಚ್ಚಿ, ನಾನು ನನ್ನ ರಾಣಿಯ ಬಳಿಗೆ ತಲುಪುವವರೆಗೂ ನನ್ನ ಬಳಿಗೆ ಯಾರೂ ಬರಬಾರದು ಎಂದನು. ಅದೇ ಸಮಯದಲ್ಲಿ ಅಭಿನವ್ ತನ್ನ ಕ್ಯಾಬಿನಲ್ಲಿ ಕುಳಿತು ಆಳವಾದ ಯೋಚನೆಯಲ್ಲಿ ಮುಳುಗಿದ್ದನು. ಅವನ ಮುಂದೆ ಒಂದು ಕ್ಯಾಮೆರಾದ ಸಿಸಿಟಿವಿ ದೃಶ್ಯಾವಳಿಗಳು ಓಡುತ್ತಿದ್ದವು. ಅದರಲ್ಲಿ ಅಕ್ಷಯನ ಅಪಘಾತವಾಗುತ್ತಿರುವುದು ಕಾಣಿಸುತ್ತಿತ್ತು. ಅವನ ಅಪಘಾತದವರೆಗೂ ಎಲ್ಲವೂ ಸರಿಯಾಗಿತ್ತು. ಆದರೆ ಆ ಟ್ರಕ್ ಮತ್ತೆ ಅವನ ಕಡೆಗೆ ತಿರುಗಿ ಮತ್ತು ನಂತರ ಜನಸಂದಣಿಯನ್ನು ನೋಡಿ ಮತ್ತೆ ಮುಂದೆ ಹೋಗಿ ಮರೆಯಾದಾಗ ಈ ವಿಷಯ ಅಭಿನವನ ಮುಖದಲ್ಲಿ ಕೋಪವನ್ನು ತಂದಿತ್ತು. ಇಂದು ಅವನ ಅಂಗರಕ್ಷಕರು ಅವನಿಗೆ ಅಕ್ಷಯ ಬಗ್ಗೆ ಹೇಳಿದ್ದರು ಮತ್ತು ಅಕ್ಷಯನನ್ನು ಅರ್ಥ ಮಾಡಿಕೊಳ್ಳಲು ಅವನು ಅವನನ್ನು ಭೇಟಿಯಾಗಲು ಹೋಗುತ್ತಿದ್ದನು. ಆದರೆ ಅದಕ್ಕೂ ಮೊದಲು ಅವನಿಗೆ ಈ ರೀತಿ ಅಪಘಾತವಾಗಿರುವುದು, ಅದು ಕೂಡ ಅವನು ಅದಿತಿಯೊಂದಿಗೆ ವಾದ ಮಾಡಿ ಕಾಲೇಜಿನಿಂದ ಹೊರಬಂದಾಗ ಈ ವಿಷಯ ಅಭಿನವನ ಮನಸ್ಸಿನಲ್ಲಿ ಉಳಿದಿತ್ತು. ಇದು ಕೇವಲ ಒಂದು ಆಕಸ್ಮಿಕವಾಗಿರಲು ಸಾಧ್ಯವಿಲ್ಲ ಎಂದು ಅವನು ಯೋಚಿಸಿದಾಗ ಅವನ ಫೋನ್ ರಿಂಗ್ ಆಯಿತು. ಫೋನ್ ಅದಿತಿಯ ಸಂಖ್ಯೆಯಿಂದ ಬಂದಿತ್ತು. ಆದ್ದರಿಂದ ಅವನು ಬೇಗನೆ ಫೋನ್ ತೆಗೆದುಕೊಂಡನು. ಆದರೆ ಎದುರಿನಿಂದ ಹೇಳಿದ ಮಾತನ್ನು ಕೇಳಿ ಅವನ ಪ್ರಜ್ಞೆ ತಪ್ಪುವಂತಾಗಿತ್ತು. ಅವನು ಫೋನ್ ಕತ್ತರಿಸದೆ ಬೇಗನೆ ತನ್ನ ಕಾರಿನ ಕೀಯನ್ನು ತೆಗೆದುಕೊಂಡು ಮನೆಗೆ ಹೊರಟನು. ಆ ಫೋನ್ ಒಬ್ಬ ಸೇವಕಿಯಿಂದ ಬಂದಿತ್ತು. ಅವಳು ಅದಿತಿಯ ಫೋನ್ನಿಂದ ಅಭಿನವ್ಗೆ ಕರೆ ಮಾಡಿ, ಅದಿತಿಯ ಅಪಘಾತವಾಗಿದೆ, ಅವಳಿಗೆ ಸ್ವಲ್ಪ ಗಾಯಗಳಾಗಿವೆ ಮತ್ತು ಅವಳನ್ನು ಸದ್ಯಕ್ಕೆ ಮನೆಗೆ ಕರೆತರಲಾಗಿದೆ ಎಂದು ಹೇಳಿದಳು. ಮತ್ತು ಈಗ ಆ ಸೇವಕಿ ದುಃಖದಿಂದ ಅದಿತಿಯ ಕಡೆಗೆ ನೋಡುತ್ತಿದ್ದಳು. ಅವಳ ಕೈಯಲ್ಲಿ ಅವಳದೇ ಫೋನ್ ಇತ್ತು ಮತ್ತು ಅವಳು ಆ ಫೋನನ್ನು ತಿರುಗಿಸುತ್ತಿದ್ದಳು. ಆ ಸೇವಕಿ ಅದಿತಿಯ ಕಡೆಗೆ ನೋಡಿ ಕೈ ಜೋಡಿಸಿ, ಈಗಲಾದರೂ ನೀವು ನನ್ನನ್ನು ಈ ಕೆಲಸದಿಂದ ತೆಗೆದುಹಾಕುವುದಿಲ್ಲ ಅಲ್ಲವೇ ಎಂದಳು. ಖಂಡಿತ ಇಲ್ಲ, ಆದರೆ ನಿನ್ನ ಬೋನಸ್ ಮತ್ತು ಪ್ರಚಾರ ಕೂಡ ಖಚಿತ. ಕೇವಲ ನನ್ನ ಗಂಡನ ಕೋಪವನ್ನು ಸಹಿಸಿಕೊ ಎಂದು ಅದಿತಿ ನಗುತ್ತಾ ಹೇಳಿ ತನ್ನ ಕೋಣೆಯ ಕಡೆಗೆ ನಡೆದಳು. ಕೋಣೆಗೆ ಬಂದು ಅವಳು ತನ್ನ ಮುಂದಿದ್ದ ಗಡಿಯಾರವನ್ನು ನೋಡಿ, ಕಚೇರಿಯಿಂದ ಮನೆಗೆ ಬರಲು ನಿಮಗೆ ಅರ್ಧ ಗಂಟೆ ಬೇಕಾಗುತ್ತದೆ, ಆದರೆ ಇಂದು ನೀವು ಹದಿನೈದು ನಿಮಿಷಗಳಲ್ಲಿಯೇ ಮನೆಗೆ ತಲುಪುತ್ತೀರಿ. ಬನ್ನಿ, ಇಂದು ನಿಮ್ಮ ಬೇಬಿ ಡಾಲ್ ಅಲ್ಲ, ಆದರೆ ನಿಮ್ಮ ಬೋಲ್ಡ್ ವುಮನ್ ನಿಮಗಾಗಿ ಕಾಯುತ್ತಿದ್ದಾಳೆ ಎಂದಳು. ಅವಳ ಮುಖದ ಮೇಲಿನ ಕುಚೇಷ್ಟೆಯ ನಗುವೇ ಹೇಳುತ್ತಿತ್ತು ಇಂದು ಅವಳ ಉದ್ದೇಶಗಳು ವಿಭಿನ್ನವಾಗಿವೆ ಎಂದು. ಅದಿತಿ ಆ ಸೇವಕಿಯಿಂದ ಅಭಿನವ್ಗೆ ಫೋನ್ ಮಾಡಿಸಿ ಮತ್ತು ಆ ಮಾತುಗಳನ್ನು ಹೇಳಿಸಿದ ನಂತರ ಅಭಿನವ್ ನಿಜವಾಗಿಯೂ ಅರ್ಧ ಗಂಟೆಯ ಪ್ರಯಾಣವನ್ನು ಹದಿನೈದು ನಿಮಿಷಗಳಲ್ಲಿಯೇ ಮುಗಿಸಿ ಮನೆಗೆ ತಲುಪಿದ್ದನು. ಮನೆಗೆ ಬಂದ ತಕ್ಷಣ ಅವನಿಗೆ ಯಾರೂ ಕಾಣಿಸಲಿಲ್ಲ. ಯಾವಾಗಲೂ ಎಲ್ಲ ಸೇವಕರು ಅವನು ಬಂದ ತಕ್ಷಣ ಸಾಲಾಗಿ ನಿಲ್ಲುತ್ತಿದ್ದರು. ಆದರೆ ಇಂದು ಯಾರೂ ಇರಲಿಲ್ಲ. ಇದರಿಂದ ಅವನು ಏನನ್ನೂ ಕೇಳಲು ಸಾಧ್ಯವಾಗಲಿಲ್ಲ. ಅವನು ಮೆಟ್ಟಿಲುಗಳನ್ನು ಏರುತ್ತಿದ್ದಂತೆ ಅವನ ಹೃದಯ ಬಡಿತ ಹೆಚ್ಚಾಗುತ್ತಿತ್ತು. ಮುಂದುವರಿಯುವುದು.